ರಾಜಾಜಿನಗರ ಮಂಡಲ ಅಧ್ಯಕ್ಷರಾದ ಸುದರ್ಶನ್ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ರಾವ್ ಕಾಮಾಕ್ಷಿಪಾಳ್ಯ ವಾರ್ಡ್ ನೂರ ಒಂದರಲ್ಲಿ ಮಾಜಿ ಮಹಾಪೌರರಾದ ಕೆ ರಂಗಣ್ಣರವರ ನೇತೃತ್ವದಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರ ಎಪ್ಪತ್ನಾಲ್ಕನೇ ವರ್ಷದ ಜನ್ಮದಿನದ ಪ್ರಯುಕ್ತ ಸೇವಾ ಪಕ್ಷಿಕ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ಬಿಬಿಎಂಪಿ ಪೌರಕಾರ್ಮಿಕರಿಗೆ ಅಭಿನಂದನಾ ಸಮಾರಂಭವನ್ನು ಕಾಮಾಕ್ಷಿಪಾಳ್ಯ ಶ್ರೀ ಶಾರದಾ ಮಕ್ಕಳ ಸೇವಾಶ್ರಮ ಆವರಣದಲ್ಲಿ ಏರ್ಪಡಿಸಿದ್ದ ಈ ಕಾರ್ಯಕ್ರಮಕ್ಕೆ ಬೆಂಗಳೂರು ನಗರ ಕೇಂದ್ರ ಜಿಲ್ಲಾಧ್ಯಕ್ಷರಾದ ಸಪ್ತಗಿರಿ ಗೌಡರವರು ಆಗಮಿಸಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಪೌರಕಾರ್ಮಿಕರ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪ್ರಮುಖ ಪಾತ್ರ ಇವರಿಗೆ ಗೌರವಿಸುವುದು ಪ್ರಧಾನಿ ನರೇಂದ್ರ ಮೋದಿರವರ ಸ್ವಚ್ಛ ಭಾರತ್ ಆಂದೋಲನ ಗುರಿಯಾಗಿದೆ ಎಂದು ನುಡಿ ಈ ಕಾರ್ಯಕ್ರಮದಲ್ಲಿ ಮಂಡಲ ಅಧ್ಯಕ್ಷರಾದ ಸುದರ್ಶನ್ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ರಾವ್ ಮಾಜಿ ಉಪ ಮಹಾಪೌರರಾದ ರಂಗಣ್ಣ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀಮತಿ ಪ್ರತಿಮಾ ಬಿಜೆಪಿ ಉಪಾಧ್ಯಕ್ಷರಾದ ಅನಿಲ್ ರಂಗಣ್ಣ ವಾರ್ಡ್ ಅಧ್ಯಕ್ಷರಾದ ಗಿರೀಶ್ ಇತರೆ ಬಿಜೆಪಿ ಮುಖಂಡರು ಆರೋಗ್ಯ ತಪಾಸಣಾ ಮತ್ತು ರಕ್ತದಾನ ಶಿಬಿರದಲ್ಲಿ ಉಪಸ್ಥಿತರಿದ್ದರು ಈ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಅಧ್ಯಕ್ಷರಾದ ಸಪ್ತಗಿರಿ ಗೌಡರವರು ಮಾತನಾಡಿದರು ರಾಜಾಜಿನಗರ ಮಂಡಲದ ಕಾಮಾಕ್ಷಪಾಳ್ಯ ವಾರ್ಡಿನಲ್ಲಿ ನಡೀತಾ ಇರತಕ್ಕಂಥ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜಿಸಿರ್ತಕ್ಕಂಥ ಮಂಡಲದ ಅಧ್ಯಕ್ಷರಾದಂತಹ ಸುಸುದರ್ಶನ್ ಅವರೇ ಸಹಪಾಠಿಗಳಾಗಿರ್ತಕ್ಕಂಥ ಬೆಂಗಳೂರು ಕೇಂದ್ರ ಜಿಲ್ಲೆಯ ಜನಸ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಘವೇಂದ್ರ ರಾವ್ ಅವರೇ ಬಿ ಪಿಂಪಿಯ ಮಾಜಿ ಸದಸ್ಯರು ಮಾಜಿ ಉಪಮಹಾಪೌರರು ಆಗಿರ್ತಕ್ಕಂಥ ನಮ್ಮೆಲ್ಲರ ಈ ಭಾಗದ ನಾಯಕರಾಗಿರ್ತಕ್ಕಂಥ ರಂಗಣ್ಣನವರೇ ರಾಜಣ್ಣನವರೇ ಪ್ರವೀಣ್ ರವರೆ ಗಿರೀಶ್ರವರೇ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ ಹಾಗೂ ನಮ್ಮ ನಮಗೋಸ್ಕರ ತಮ್ಮ ಜೀವವನ್ನು ಉಡುಪಿಟ್ಟು ಬೆಂಗಳೂರಿನ ಕಸವನ್ನ ತಾವೆಲ್ಲರೂ ಕೂಡ ದಿನನಿತ್ಯ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಎಂದೆಂದಿಗೂ ನಮ್ಮೆಲ್ಲರ ನೆಚ್ಚಿನ ಪೌರಕಾರ್ಮಿಕರು ಇವತ್ತು ನಿಮಗೋಸ್ಕರ ಅಂತ ಹೇಳಿ ಆರೋಗ್ಯ ತಪಾಸಣೆಯನ್ನ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ತಂದಿದೆ ಎಲ್ಲರಿಗೂ ಗೊತ್ತಿದೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಪ್ರಯುಕ್ತ ಮತ್ತೆ ಜೊತೆಗೆ ನಮ್ಮ ಬಿ ಜೆ ಮತ್ತೆ ಅದಕ್ಕೆ ಮುಂಚೆ ನಾವು ಏನು ಜನಸಂಘ ಅಂತ ಕರಿತಿದ್ವಿ ಜನಸಂಘದ ಒಬ್ಬ ಆಗಿರ್ತಕ್ಕಂಥ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಜನ್ಮದಿನ ಹಾಗೂ ಗಾಂಧಿ ಜಯಂತಿ ಈ ಮೂರು ಮಹನೀಯರ ಒಂದು ಜನ್ಮದಿನಕ್ಕೆ ಕಾರ್ಯಕ್ರಮಗಳನ್ನ ನಮ್ಮ ಪಕ್ಷದಿಂದ ಕೊಟ್ಟಿರ್ತಕ್ಕಂಥದ್ದು ಸೇವಾ ಸಪ್ತಾಹ ಅಂತ ಮಾಡ್ತೀವಿ ಆ ಒಂದು ಸೇವಾ ಸಪ್ತಾಹದ ಒಂದು ಭಾಗವಾಗಿ ಇವತ್ತು ರಾಜಾಜಿನಗರ ಮಂಡಳಿಯಲ್ಲಿ ಇವತ್ತು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ಜೊತೆಗೆ ಇವತ್ತು ಪೌರ ಕಾರ್ಮಿಕರ ದಿನಾಚರಣೆ ಆಗಿರ್ತಕ್ಕಂತಹ ಒಂದು ದಿನದಿಂದ ಇವತ್ತು ಗೌರ್ಮಾರ್ ಪೌರ ಕಾರ್ಮಿಕರಿಗೆ ಅಂತ ಹೇಳಿ ಈ ಒಂದು ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ ನೀವು ಮೊದಲು ನೀವು ಆರೋಗ್ಯವಂತರಾಗಿದ್ರೆ ನಮ್ಮೆಲ್ಲರ ಆರೋಗ್ಯ ಕೂಡ ಚೆನ್ನಾಗಿರ್ತದೆ ಬೆಂಗಳೂರಿನ ನರನಾಡಿಗಳು ನೀವು ನೀವುಗಳು ನಿಮ್ಮ ಆರೋಗ್ಯವನ್ನ ಸರಿಯಾಗಿ ನೋಡ್ಕೊಳಕ್ ಆಗೋದಿಲ್ಲ ಕಷ್ಟ ಆಗ್ತದೆ ನೀವೆಲ್ಲ ಬಡವರು ಇರ್ತೀರಾ ಅಂತ ಹೇಳಿ ಅಂತ ಅಂತೇಳಿ ಸ್ಪೆಷಲ್ ಆಗಿ ಇವತ್ತು ಈ ಒಂದು ಆರೋಗ್ಯ ತಪಾಸಣೆ ಕೇಂದ್ರವನ್ನ ಮಾಡುವಂತರಾಗಿ ಮತ್ತೆ ಏನೇ ಸಮಸ್ಯೆಗಳಿದ್ರು ಅದನ್ನ ಬಗೆಹರಿಸ್ಕೊಳುವಂತ ಕೆಲಸವನ್ನ ತಾವೆಲ್ಲರೂ ಮಾಡ್ಬೇಕು ಯಾಕೆಂತಂದ್ರೆ ತಜ್ಞ ವೈದ್ಯರೆಲ್ಲ ಬರ್ತಾರೆ ಇವತ್ತು ಅವ್ರ ಹತ್ರ ಕೇಳ್ಕೊಳ್ಳಿ ಏನೇನು ಸಮಸ್ಯೆಗಳಿದೆ ಅಂತ ಹೇಳಿ ಅದಕ್ಕೆ ಸರಿಯಾಗಿ ತಗೊಳಂತ ಮಾಡ್ಬೇಕು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ ನೋಡಿದರ್ಮನೆಂಟ್ ಮಾಡುವಂತದ್ದು ಮತ್ತೆ ಚೆಕ್ ಅಲ್ಲಿ ಏನು ನಿಮಗೆ ಕೊಡ್ತಾ ಇದ್ರು ಮುಂಚೆ ಅದನ್ನ ಡೈರೆಕ್ಟ್ ಬೆನಿಫಿಟ್ ಮುಂಚೆ ಸರಿಯಾಗಿಲ್ಲ ಕಾಂಟ್ರಾಕ್ಟರ್ಗಳು ಕೊಡ್ತಾ ಇದ್ರು ದುಡ್ಡುಗಳನ್ನ ನಿಮ್ಗೆ ಯಾರಿಗೂ ಸಂಬಳ ಸರಿಯಾಗಿ ಬರ್ತಾ ಇರಲಿಲ್ಲ ಅದಾದ್ಮೇಲೆ ಡೈರೆಕ್ಟ್ ಆಗಿ ಪೋರ್ ಕಾರ್ಮಿಕರಿಗೆ ಡೈರೆಕ್ಟ್ ಆಗಿ ಅವರ ಸಂಬಳವನ್ನ ಹಾಕ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಯಡಿಯೂರಪ್ಪನವರ ಕಾಲದಲ್ಲೇ ಆಗಿದೆ ಅದನ್ನ ಇವತ್ತು ನೆಚ್ಕೋಬೇಕಾಗ್ತದೆ ಇವೆಲ್ಲರೂ ಕೂಡ ಇವತ್ತು ಆರೋಗ್ಯ ತಪಾಸಣೆಯನ್ನ ಮಾಡ್ಕೊಳ್ಳಿ ನಿಮ್ಮ ಜೊತೆಗೆ ಇರ್ತಕ್ಕಂಥ ನಿಮ್ಮ ಯಾರಾದ್ರೂ ನಿಮ್ಮ ಫ್ಯಾಮಿಲಿ ಮೆಂಬರ್ಗಳು ಇರ್ತಕ್ಕಂಥವ್ರು ಅವ್ರಿಗೂ ಕೂಡ ಇವತ್ತು ಕರೆ ತಂದು ಎಲ್ಲರೂ ಕೂಡ ತಮ್ಮ ಆರೋಗ್ಯವನ್ನ ತಪಾಸಣೆ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಆರೋಗ್ಯವನ್ನ ನಾವು ಕಾಪಾಡ್ಕೋಬೇಕು ಅಂತ ಅವಕಾಶ ಇದೆ ಇವತ್ತು ರಂಗಣ್ಣವ್ರು ಹೇಳ್ತಾ ಇದಾರೆ ಯಾರು ಬೇಕಾದ್ರೂ ಬರ್ಬೋದು ಹಾಗಾಗಿ ನಾವೆಲ್ಲರೂ ನಮ್ಮ ನಮ್ಮ ಆರೋಗ್ಯವನ್ನ ನಮ್ಮ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ನಾವು ಸ್ವಚ್ಛವಾಗಿ ಇಡಬೇಕು ಯಾಕೆಂದ್ರೆ ನಾವು ಕಾರ್ಮಿಕರು ಬಂದು ಕ್ಲೀನ್ ಮಾಡ್ತಾರೆ ಅಂತ ಹೇಳಿ ಇಲ್ಲಾಂದ್ರಲ್ಲೇ ಕಸ ಎಸೆಯೋದಲ್ಲ ಸ್ವಚ್ಛ ಭಾರತ ಅಡಿಯಲ್ಲಿ ನಲ್ಲಿ ನರೇಂದ್ರ ಮೋದಿ ಅವರು ಸ್ವತಃ ಅವರೇ ಬೀದಿಗಿಳಿದು ಕಸವನ್ನ ಅವರು ಕ್ಲೀನ್ ಮಾಡೋದ್ರ ಮೂಲಕ ನಮ್ಮೆಲ್ರಿಗೂ ಅವರೊಂದರ ಮಾದರಿಯಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ನಾವು ಕೂಡ ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನ ಸ್ವಚ್ಛವಾಗಿಡೋದ್ರ ಮೂಲಕ ನಮ್ಮ ಆರೋಗ್ಯ ಮತ್ತು ನಮ್ಮ ಎಲ್ಲರ ಆರೋಗ್ಯವನ್ನ ಸರಿಯಾಗಿ ಚೆನ್ನಾಗಿ ಇಟ್ಕೊಳ್ಳುವಂತ ಒಂದು ದಿಕ್ಕಿನಲ್ಲಿ ನಾವೆಲ್ಲರೂ ಸಾಕ್ಬೇಕು ಅಂತ ಹೇಳ್ತಾ ಆ ಒಂದು ಕಿವಿ ಮಾತನ್ನ ಹೇಳ್ತಾ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂತ ಮಂಡಲದ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ನಮನವನ್ನು ಸಲ್ಲಿಸಿ ನನ್ನ ಮಾತುಗಳು